ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. ಈ ಒಂದು ವಿಕಸಿತ್ ಭಾರತ್ ಬಿಲ್ಡಥಾನ್-2025ರ ಪೋರ್ಟಲ್ನಲ್ಲಿ ಶಿಕ್ಷಕರು ನೋಂದಣಿ ಮಾಡಿ ವಿದ್ಯಾರ್ಥಿಗಳ ಟೀಮ್ ಕ್ರಿಯೇಟ್ ಮಾಡಿ ಅದರಲ್ಲಿ ವಿದ್ಯಾರ್ಥಿಗಳನ್ನು ಆ್ಯಡ್ ಮಾಡಲಾಗಿದೆ. ಅಂತಹ ವಿದ್ಯಾರ್ಥಿಗಳ ಟೀಮ್ ಇವಾಗ ಈ ಒಂದು ಪೋರ್ಟಲ್ನಲ್ಲಿ login ಆಗಿ ಈ ನಾಲ್ಕು ಥೀಮ್ಗಳ ಪೈಕಿ ಅವರ ಇನೋವೇಟಿವ್ ಐಡಿಯಾದ ವಿಡಿಯೋಗಳನ್ನು ಯಾವ ರೀತಿಯಾಗಿ ಈ ಒಂದು ವಿಕಸಿತ್ ಭಾರತ್ ಬಿಲ್ಡಥಾನ್-2025ರ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ ಮತ್ತು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇನ್ಮುಂದೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನು ನೀವು ತಕ್ಷಣಕ್ಕೆ ನೋಡಬಹುದು. ಹಾಗೆ ಈ ಒಂದು ವಿಡಿಯೋ ನಿಮಗೆ ಉಪಯೋಗವೆನಿಸಿದರೆ ಕೆಳಗಡೆ ಇರುವ ಲೈಕ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಸಪೋರ್ಟ್ ಮಾಡಿ. ವಿದ್ಯಾರ್ಥಿಗಳು ಅವರ ಒಂದು ಇನೋವೇಟಿವ್ ಐಡಿಯಾವನ್ನು ಅಪ್ಲೋಡ್ ಮಾಡಲು ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಯಾವುದಾದ್ರೂ ಒಂದು ವೆಬ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಆ ಒಂದು ವೆಬ್ ಬ್ರೌಸರಿನ ಅಡ್ರೆಸ್ ಬಾರ್ನಲ್ಲಿ vbb.mic.gov.in ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಆವಾಗ ನಿಮಗೆ ಈ ರೀತಿಯಾದಂತಹ ಒಂದು ವಿಕಸಿತ್ ಭಾರತ್ ಬಿಲ್ಡಥಾನ್-2025ರ ವೆಬ್ ಪೋರ್ಟಲ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿರುವಂತಹ login ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ನೀವು ಆಸ್ ಅ ಟೀಚರ್ ಆಗಿ login ಆಗ್ಬಹುದು ಅಥವಾ studentteamlogin ಆಗ್ಬಹುದು. ಇವಾಗ ವಿದ್ಯಾರ್ಥಿಗಳ ಟೀಮ್ login ಆಗಬೇಕಾಗಿರೋದ್ರಿಂದ studentteamlogin menu ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಈ ರೀತಿಯಾದಂತಹ ಒಂದು team login page display ಆಗುತ್ತೆ. ಇದರಲ್ಲಿ ಟೀಮ್ ಯೂಸರ್ ಐಡಿಯನ್ನ ಎಂಟ್ರಿ ಮಾಡಬೇಕು ಮತ್ತು ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡಬೇಕು. ನಂತರ ಸೈನ್ ಇನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನಿಮಗೆ ಈ ಒಂದು teamlogindetails ನಿಮ್ಮ ಟೀಚರ್ login ನಲ್ಲಿ ಟೀಮ್ಸ್ ಮೆನು ಮೇಲೆ ಕ್ಲಿಕ್ ಮಾಡಬೇಕು. ಅದರಲ್ಲಿ ಈಗ ಆಲ್ರೆಡಿ ಕ್ರಿಯೇಟ್ ಮಾಡಿರುವ ಟೀಮ್ ಡೀಟೇಲ್ಸ್ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಈ ಒಂದು ಟೀಮ್ ನ login ಡೀಟೇಲ್ಸ್ ಅನ್ನ ನೋಡಲು ಈ ಒಂದು ಆಕ್ಷನ್ ಕಾಲಮ್ ನಲ್ಲಿರುವ ಈ ಒಂದು ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಆ ಒಂದು ಟೀಮ್ ನ ಡೀಟೇಲ್ಸ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಈ ಡೀಟೇಲ್ಸ್ ನಲ್ಲಿ ನೀವು ನೋಡಬಹುದು login ಐಡಿ ಮತ್ತು ಪಾಸ್ವರ್ಡ್. ಈ ಒಂದು login ID and password ಅನ್ನ ತೆಗೆದುಕೊಂಡು ಈ ಒಂದು teamlogin ಪೇಜ್ ನಲ್ಲಿ ಎಂಟ್ರಿ ಮಾಡುವುದರ ಮೂಲಕ ಸೈನ್ ಇನ್ ಆಗಿ login ಆದ ನಂತರ ನಿಮ್ಮ ಟೀಮ್ ಡ್ಯಾಶ್ ಬೋರ್ಡ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಈ ಒಂದು ಟೀಮ್ ನಲ್ಲಿ ಎಷ್ಟು ವಿದ್ಯಾರ್ಥಿಗಳನ್ನ ಆಡ್ ಮಾಡಿರ್ತಾರೆ ಅಷ್ಟು ವಿದ್ಯಾರ್ಥಿಗಳು ಈ ರೀತಿಯಾಗಿ ಡಿಸ್ಪ್ಲೇ ಆಗ್ತಾ ಇರ್ತಾರೆ. ಹಾಗೆ ಇಲ್ಲಿರುವಂತಹ ಮೆನು ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಿಮಗೆ ಯಾವ ಲ್ಯಾಂಗ್ವೇಜ್ ಬೇಕು ಆ ಒಂದು ಲ್ಯಾಂಗ್ವೇಜ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದು. ನೀವು ಯಾವ ಒಂದು ಲ್ಯಾಂಗ್ವೇಜ್ ಅನ್ನ ಸೆಲೆಕ್ಟ್ ಮಾಡ್ತೀರಿ ಆ ಒಂದು ಲ್ಯಾಂಗ್ವೇಜ್ ನಲ್ಲಿ ನಿಮ್ಗೆ ಈ ರೀತಿಯಾಗಿ ಈ ಒಂದು login ಪೇಜ್ ಡಿಸ್ಪ್ಲೇ ಆಗುತ್ತೆ. login ಆದ ನಂತರ ಇಂಡಿವಿಜುವಲ್ ವಿದ್ಯಾರ್ಥಿಗಳು ಅವರ ಹೆಸರಿನಲ್ಲಿರುವಂತಹ login ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಅವಾಗ ನಿಮಗೆ welcome students ಅನ್ನುವ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಸ್ಟೂಡೆಂಟ್ಸ್ ಆಗಿ 7 ಸ್ಟೆಪ್ಸ್ ಗಳನ್ನ ಕಂಪ್ಲೀಟ್ ಮಾಡಬೇಕಾಗಿರುತ್ತೆ. ಒಂದು, ನೀವು login ಆಗಬೇಕು. Login ಆದ ನಂತರ ಪ್ರೀ ಸರ್ವೆಯನ್ನ ಕಂಪ್ಲೀಟ್ ಮಾಡಬೇಕು. ಈ ಒಂದು ಇವೆಂಟ್ ಬಗ್ಗೆ ತಿಳಿದುಕೊಳ್ಬೇಕು ಮತ್ತು ಅದರಲ್ಲಿರುವಂತಹ ವಿಡಿಯೋಗಳನ್ನ ನೋಡಬೇಕು. ನಿಮ್ಮ ಟೀಮ್ಸ್ ನಲ್ಲಿರುವಂತಹ ಸ್ನೇಹಿತರ ಜೊತೆಗೆ ಪ್ರಾಬ್ಲಮ್ಸ್ ಗಳನ್ನ ತಿಳಿದುಕೊಂಡು ಅದಕ್ಕೆ ಸೊಲ್ಯೂಷನ್ ಗಳನ್ನ ಕಂಡುಹಿಡ್ಕೊಳ್ಬೇಕು. ನಂತರ ನಿಮ್ಮ ಒಂದು ಐಡಿಯಾವನ್ನ ಇದರಲ್ಲಿ ಅಪ್ಲೋಡ್ ಮಾಡಬೇಕು ಮತ್ತು ಪೋಸ್ಟ್ ಸರ್ವೆಯನ್ನ ಕಂಪ್ಲೀಟ್ ಮಾಡಬೇಕು. ಹಾಗೆ ಇದರಲ್ಲಿ ಭಾಗವಹಿಸಿದ ಬಗ್ಗೆ ಒಂದು ಸರ್ಟಿಫಿಕೇಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕು. ನೀವು ಈ ಒಂದು 7 ಸ್ಟೆಪ್ಸ್ ಗಳನ್ನ ಕಂಪ್ಲೀಟ್ ಮಾಡಬೇಕು. ಕಂಪ್ಲೀಟ್ ಮಾಡಲು ಇಲ್ಲಿರುವಂತಹ ಸ್ಟಾರ್ಟ್ now button ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ ಪ್ರೀ ಸರ್ವೆಯ ಕ್ವಶನ್ಸ್ ಗಳು ಬರ್ತವೆ. ಈ ಎಲ್ಲ ಕ್ವಶನ್ಸ್ ಗಳಿಗೆ ನೀವು ಉತ್ತರವನ್ನ ನೀಡುವುದರ ಮೂಲಕ ಇಲ್ಲಿರುವಂತಹ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಪ್ರೀ ಸರ್ವೆ ಸಬ್ಮಿಟ್ ಆದ ನಂತರ ನಿಮಗೆ ನಿಮ್ಮ ಒಂದು ಡ್ಯಾಶ್ ಬೋರ್ಡ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ನಂತರ ಕೋರ್ಸ್ ಮೆನು ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾದಂತಹ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಇನ್ಸ್ಪಿರೇಷನ್ ಬಗ್ಗೆ 4 ವಿಡಿಯೋಗಳಿದಾವೆ. ಮೀ ಅಂಡ್ ಅಸ್ 2 ವಿಡಿಯೋಗಳು, ಫೀಲ್ ಅಂಡ್ ಫೈಂಡ್ 4 ವಿಡಿಯೋಗಳು, ಎಕ್ಸ್ಪ್ಲೋರ್ 4 ವಿಡಿಯೋಗಳು, ಗಿವ್ ಐಡಿಯಾಸ್ 5 ವಿಡಿಯೋಗಳು, ಮೇಕ್ ಅಂಡ್ ಟೆಸ್ಟ್ 5 ವಿಡಿಯೋಗಳು. ಈ ಎಲ್ಲ ವಿಡಿಯೋಗಳನ್ನು ನೀವು ನೋಡಿಕೊಂಡು ಈ ಒಂದು ಇವೆಂಟ್ ಬಗ್ಗೆ ತಿಳಿದುಕೊಂಡು ನೀವು ಯಾವ ರೀತಿಯಾಗಿ ಈ ಒಂದು ಇವೆಂಟ್ ನಲ್ಲಿರುವ ಥೀಮ್ಗಳ ಬಗ್ಗೆ ಐಡಿಯಾವನ್ನ ಅಪ್ಲೋಡ್ ಮಾಡಬೇಕು ಅನ್ನೋದು ಈ ಒಂದು ವಿಡಿಯೋಗಳಲ್ಲಿರುತ್ತೆ. ಆ ವಿಡಿಯೋಗಳನ್ನ ನೋಡಲು ಇಲ್ಲಿರುವಂತಹ ಸ್ಟಾರ್ಟ್ ಕೋರ್ಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ ಈ ರೀತಿಯಾದಂತಹ ವಿಡಿಯೋಗಳು ನೋಡ್ಲಿಕ್ಕೆ ಕಾಣುತ್ತೆ. ಆ ವಿಡಿಯೋಗಳನ್ನ ನೋಡಿ ಕಂಪ್ಲೀಟ್ ಮಾಡಿ ತಿಳಿದುಕೊಳ್ಳಿ. ಕೋರ್ಸ್ ಅನ್ನು ಕಂಪ್ಲೀಟ್ ಮಾಡಿದ ನಂತರ ಇಲ್ಲಿರುವಂತಹ ಐಡಿಯಾ ಸಬ್ಮಿಷನ್ ಮೆನು ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ idea submission guidelines window display ಆಗುತ್ತೆ. ನೀವು ಸಕ್ಸಸ್ಫುಲ್ ಆಗಿ ನಿಮ್ಮ ಒಂದು ಐಡಿಯಾವನ್ನ ಅಪ್ಲೋಡ್ ಮಾಡಲು ಈ 5 ಸ್ಟೆಪ್ ಗಳನ್ನ ಫಾಲೋ ಮಾಡಬೇಕಾಗತ್ತೆ. ಅದೇ ರೀತಿ ನೀವು ಐಡಿಯಾವನ್ನ ಅಪ್ಲೋಡ್ ಮಾಡುವ ಪೂರ್ವದಲ್ಲಿ ಇಲ್ಲಿರುವಂತಹ 5 ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ನೀವು ನಿಮ್ಮ ಒಂದು ಐಡಿಯಾವನ್ನ ಯಾವ ಥೀಮ್ ನಡಿಯಲ್ಲಿ ಅಪ್ಲೋಡ್ ಮಾಡಬೇಕು ಆ ಒಂದು ಥೀಮ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು ಮತ್ತು ಆ ಒಂದು ಥೀಮ್ ನ ಮೇಲೆ ಕ್ಲಿಕ್ ಮಾಡಿ. ಮತ್ತು ಪ್ರತಿ ಥೀಮ್ ನಲ್ಲಿ 8 ಕೆಟಗರಿಗಳಿದಾವೆ. ಆ ಕೆಟಗರಿಗಳು ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ನಂತರ ಕೆಳಗಡೆ ಇರುವಂತಹ ಪ್ರೊಸೀಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ section 1 problem identification screen display ಆಗುತ್ತೆ. ಇದರಲ್ಲಿ ನೀವು ನಿಮ್ಮ ಥೀಮ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಐಡಿಯಾ ಕೆಟಗರಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಒಂದು ಐಡಿಯಾವನ್ನ ಯಾವ ಒಂದು ಲ್ಯಾಂಗ್ವೇಜ್ ನಲ್ಲಿ ನೀವು ಸಬ್ಮಿಟ್ ಮಾಡ್ತಿದ್ದೀರಿ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಐಡಿಯಾದ ಟೈಟಲ್ ಅನ್ನ ಇಲ್ಲಿ ಎಂಟ್ರಿ ಮಾಡಿ ಮತ್ತು ನೀವು ಕಂಡುಕೊಂಡಿರುವಂತಹ ಪ್ರಾಬ್ಲಮ್ ಸ್ಟೇಟ್ಮೆಂಟ್ ಅನ್ನ ಇಲ್ಲಿ ಎಂಟ್ರಿ ಮಾಡಿ, ಆ ಸಮಸ್ಯೆಗಳಿಗೆ ಕಾರಣಗಳನ್ನು ಇಲ್ಲಿ ಎಂಟ್ರಿ ಮಾಡಿ, ಆ ಸಮಸ್ಯೆಯಿಂದ ಉಂಟಾಗುವಂತಹ ಪರಿಣಾಮಗಳನ್ನ ಎಂಟ್ರಿ ಮಾಡಿ, ನೀವು ಇಲ್ಲಿ ನೀಡುತ್ತಿರುವಂತಹ ಪ್ರಾಬ್ಲಮ್ ಅನ್ನ ಎಲ್ಲಿ ಕಂಡುಕೊಂಡ್ರಿ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಒಂದು ಪ್ರಾಬ್ಲಮ್ ಅನ್ನ ಯಾರೆಲ್ಲ ಫೇಸ್ ಮಾಡ್ತಿದ್ದಾರೆ ಅವರ ನೇಮ್ಗಳನ್ನ ಇಲ್ಲಿ ಎಂಟ್ರಿ ಮಾಡಿ. ನಂತರ ನೀವು ಎಂಟ್ರಿ ಮಾಡಿರುವ ಮಾಹಿತಿ ಎಲ್ಲ ಸರಿಯಾಗಿದೆಯೋ ಇಲ್ವೋ ಎಂಬುದನ್ನ ಚೆಕ್ ಮಾಡ್ಕೊಳ್ಳಿ. ನಂತರ first save as draft button ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಡ್ರಾಫ್ಟ್ ಅಲ್ಲಿ ಸೇವ್ ಮಾಡಿ. ಈ ಒಂದು ಪ್ರಾಬ್ಲಮ್ ಐಡೆಂಟಿಫಿಕೇಶನ್ ಡೀಟೇಲ್ಸ್ ಅನ್ನ ಎಂಟ್ರಿ ಮಾಡಿದ ನಂತರ ಇಲ್ಲಿರುವಂತಹ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ section 2 solution and user analysis window display ಆಗುತ್ತೆ. ಈ ಫಾರ್ಮ್ ನಲ್ಲಿರುವಂತಹ ಎಲ್ಲ ಮಾಹಿತಿಗಳನ್ನ ಫಿಲ್ ಮಾಡಿದ ನಂತರ ಈ ಒಂದು ಸೇವ್ ಆಸ್ ಡ್ರಾಫ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Solution and user analysis form fill ಮಾಡಿದ ನಂತರ ಇಲ್ಲಿರುವಂತಹ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಸೆಕ್ಷನ್ 3 ನಲ್ಲಿ ಪ್ರೋಟೋಟೈಪ್ ಫಾರ್ಮ್ ಡಿಸ್ಪ್ಲೇ ಆಗುತ್ತೆ. ನೀವು ಐಡೆಂಟಿಫೈ ಮಾಡಿರುವಂತಹ ಪ್ರಾಬ್ಲಮ್ ಅನುಗುಣವಾಗಿ ನಿಮ್ಮ ಒಂದು ಪ್ರೋಟೋಟೈಪ್ ಅನ್ನ ರೆಡಿ ಮಾಡಿಟ್ಕೊಳ್ಬೇಕು. ಆ ಒಂದು ಪ್ರೋಟೋಟೈಪ್ ನ ಡಿಸ್ಕ್ರಿಪ್ಟಿವ್ ಡಾಕ್ಯುಮೆಂಟ್ ಮತ್ತು ಇಮೇಜ್ ಆಫ್ your prototype ಅನ್ನ ಈ ಒಂದು ಅಪ್ಲೋಡ್ ಫೈಲ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಡಿಸ್ಕ್ರಿಪ್ಟಿವ್ ಡಾಕ್ಯುಮೆಂಟ್ ಅಥವಾ ಪ್ರೋಟೋಟೈಪ್ ಇಮೇಜ್ ಅನ್ನ ಅಪ್ಲೋಡ್ ಮಾಡಿ. Clear video explaining your solution, ಇದರಲ್ಲಿ ನಿಮ್ಮ ಐಡಿಯಾದ ಬಗ್ಗೆ ವಿಡಿಯೋವನ್ನು ಮಾಡಿ ಅದನ್ನ ಯೂಟ್ಯೂಬ್ ನಲ್ಲಿ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿರುವ ಯೂಟ್ಯೂಬ್ ಲಿಂಕ್ ಅನ್ನ ಇಲ್ಲಿ ಪೇಸ್ಟ್ ಮಾಡಬೇಕು. ನಂತರ ಇಲ್ಲಿರುವಂತಹ ವೆರಿಫೈ ಅಂಡ್ ಅಪ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನಿಮ್ಮ ಶಾಲೆಯ ಗೈಡ್ ಟೀಚರ್ಗೆ ಈ ಒಂದು ಐಡಿಯಾದ ವರ್ಕ್ ಬುಕ್ ಅನ್ನ ನೀವು ಸಲ್ಲಿಸಿದಿರಾ ಇಲ್ವಾ ಅನ್ನೋದನ್ನ ಸೆಲೆಕ್ಟ್ ಮಾಡಿಕೊಂಡು ನಂತರ ಇಲ್ಲಿರುವಂತಹ ಸೇವ್ ಆಸ್ ಡ್ರಾಫ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಡ್ಯಾಶ್ ಬೋರ್ಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಟೀಮ್ ನಲ್ಲಿರುವಂತಹ ಎಲ್ಲ ಟೀಮ್ ಮೆಂಬರ್ಸ್ ಫಸ್ಟ್ ಪ್ರೀ ಸರ್ವೆಯನ್ನ ಕಂಪ್ಲೀಟ್ ಮಾಡಬೇಕು ಮತ್ತು ಈ ಒಂದು ಕೋರ್ಸ್ ನಲ್ಲಿರುವಂತಹ ಎಲ್ಲ ವಿಡಿಯೋಗಳನ್ನ ನೋಡಬೇಕು. ಅದಾದ ನಂತರ ಈ ಒಂದು ಟೀಮ್ ನಲ್ಲಿರುವಂತಹ ಯಾವ್ದಾದ್ರೂ ಒಂದು ಸ್ಟೂಡೆಂಟ್ ನಲ್ಲಿ ಐಡಿಯಾ ಸಬ್ಮಿಟ್ ಮೆನುಗೆ ಬಂದು ಇಲ್ಲಿರುವಂತಹ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಥೀಮ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಪ್ರೊಸೀಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸೆಕ್ಷನ್ 1 ಪ್ರಾಬ್ಲಮ್ ಐಡೆಂಟಿಫಿಕೇಶನ್ ಎಲ್ಲ ಎಂಟ್ರಿ ಮಾಡಿ. ನಂತರ section 2 solution and user analysis ಅನ್ನ ಎಂಟ್ರಿ ಮಾಡಿ ಮತ್ತು ಸೆಕ್ಷನ್ 3 ಪ್ರೋಟೋಟೈಪ್ ನಲ್ಲಿರುವ ಮಾಹಿತಿಯನ್ನ ಎಂಟ್ರಿ ಮಾಡಿದ ನಂತರ ನೀವು ಫೈನಲ್ ಆಗಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಈ ಒಂದು ಐಡಿಯಾ ಸಬ್ಮಿಟ್ ಆದ ನಂತರ ಪೋಸ್ಟ್ ಸರ್ವೆಯಲ್ಲಿ ಬರುವ ಕ್ವಶನ್ಸ್ ಗಳಿಗೆ ಉತ್ತರವನ್ನ ನೀಡಿ. ನಂತರ ಮೈ ಸರ್ಟಿಫಿಕೇಟ್ ಮೆನುಗೆ ಬಂದು ಡೌನ್ಲೋಡ್ ಕೋರ್ಸ್ ಸರ್ಟಿಫಿಕೇಟ್ ಮೆನು ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿರುವಂತಹ ಐಕಾನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಲಾಗೌಟ್ ಆಗಿ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಸ್ಟೂಡೆಂಟ್ ಟೀಮ್ ಯಾವ ರೀತಿಯಾಗಿ ಅವರ ಒಂದು ಐಡಿಯಾವನ್ನ ಆನ್ಲೈನ್ ನಲ್ಲಿ ಸಬ್ಮಿಟ್ ಮಾಡಬೇಕು ಅನ್ನೋದನ್ನ ತಿಳಿದುಕೊಂಡ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ವಿಡಿಯೋಗೆ ಸಂಬಂಧಪಟ್ಟ ಕ್ವಶನ್ಸ್ಗಳು ಏನಾದರೂ ಇದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.